ನಿಂದಾಸ್ತುತಿ ತೊಳಸದಕ್ಕಿಯ ತಿಂಬ ಶ್ರೀ ವಿಜಯದಾಸರು. ತೊಳಸದಕ್ಕಿಯ ತಿಂಬ ಕಿಳುಬು ತಳಿಗೆಯ ನುಂಬ ಕೊಳಗದಲ್ಲಿ ಹಣಗಳನ್ನು ಅಳಸಿಕೊಂಬ. ಇಲ್ಲ ಕಾಸು ಎಂದು ಸುಳ್ಳು ಮಾತಾಡಿದರೆ, ಇಲ್ಲ ಕಾಸು ಎಂದು ಸುಳ್ಳು ಮಾತಾಡಿದರೆ ಎಲ್ಲವನು ಕಸಕೊಂಬ ಕಳ್ಳ ದೊರೆಯೇ. ಜಯಮಂಗಳಂ ನಿತ್ಯ ಶುಭ ಮಂಗಳಂ, ಜಯಮಂಗಳಂ ನಿತ್ಯ ಶುಭ ಮಂಗಳಂ. ತನ್ನ ನೋಡಲು ಮುನ್ನೂರಗಾವುದ ಬರೆ ಹೊನ್ನ ಗುಡಿಯ ಪೊಕ್ಕ ಜನರಿಗೆಲ್ಲ. ತನ್ನ ನೋಡಲು ಮುನ್ನೂರಗಾವುದ ಬರೆ ಹೊನ್ನ ಗುಡಿಯ ಪೊಕ್ಕ ಜನರಿಗೆಲ್ಲ. ಹೊನ್ನು ಹಣಗಳ ಕಸಿದು ತನ್ನ ದರ್ಶನ ಕೊಡದೆ, ಹೊನ್ನು ಹಣಗಳ ಕಸಿದು ತನ್ನ ದರ್ಶನ ಕೊಡದೆ ಬೆನ್ನೊಡೆಯ ಒಯ್ಯುವ ಅನ್ಯಾಯಕಾರಿಗೆ. ಜಯಮಂಗಳಂ ನಿತ್ಯ ಶುಭ ಮಂಗಳಂ, ಜಯಮಂಗಳಂ ನಿತ್ಯ ಶುಭ ಮಂಗಳಂ. ಗಿಡ್ಡ ಹಾರುವನಾಗಿ ಬಡ್ಡಿದಾನವ ಬೇಡಿ ದುಡ್ಡು ಕಾಸುಗಳಿಗೆ ಕೈಯ ನೀಡಿ. ಗಿಡ್ಡ ಹಾರುವನಾಗಿ ಬಡ್ಡಿದಾನವ ಬೇಡಿ ದುಡ್ಡು ಕಾಸುಗಳಿಗೆ ಕೈಯ ನೀಡಿ. ಅಡ್ಡ ಬಿದ್ದ ಜನರ ಇಟ್ಟೂರಗಳ ಕಳೆವ, ಅಡ್ಡ ಬಿದ್ದ ಜನರ ಇಟ್ಟೂರಗಳ ಕಳೆವ ದೊಡ್ಡವರ ಮಾಳ್ಪ ಶ್ರೀ ವಿಜಯ ವಿಠಲಗೆ. ಜಯಮಂಗಳಂ ನಿತ್ಯ ಶುಭ ಮಂಗಳಂ, ಜಯಮಂಗಳಂ ನಿತ್ಯ ಶುಭ ಮಂಗಳಂ, ಜಯಮಂಗಳಂ ನಿತ್ಯ ಶುಭ ಮಂಗಳಂ.